ಎಷ್ಟೊಂದು ಕ್ಲೋಸ್ ಅಪ್ ಬರ್ತಾರೆ ನಾವು ಅಲ್ಲಿ ಕೆಳಗಡೆ. ನಾವೇ ನಿಮ್ಗೆ ಫುಲ್ ನೀವೇ ಬಂದ್ಬಿಡ್ರಿ.
ಲೈಫ್ ಸ್ಪೀಡ್ ಹೋಗ್ತಾ ಇದೆ.
ಆನೇರಲ್ಲಿ ಇದೀವಿ ಅಂತೇಳಿ
ಅದಕ್ಕೆ ಸಡನ್ ಎಲ್ಲಿ ಇದು ಮಾಡೋಕ್ಕಾಗಲ್ಲ.
ಸರ್ ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ.
ಅಣ್ಣ ಫ್ರೇಮ್ ಇರುತ್ತೆ, ನಿಮ್ಮ ಫ್ರೇಮಲ್ಲಿ ನೀವು ಬರ್ತೀರಾ? ಹಾಂ ಅಣ್ಣ, ಸಡನ್ ನೀವು ಮುಂದೆ ಹೋಗ್ಬಿಡಿ.
ನಿಮ್ಮ ಹಿಂದೆಯಿಂದ
ಬನ್ನಿ ಅಣ್ಣ, ಇನ್ನೂ ಹಿಂದೆ ಬನ್ನಿ, ಬೇಜಾರಿಲ್ಲ ನಮಗೆ, ಮುಂದೆ ಹೋಗ್ಬಿಡಿ ಅಷ್ಟೇ. ಅವ್ರದ್ದು ಲೈವ್ ಹೋಗ್ತಾ ಇರುತ್ತೆ, ಸಡನ್ ಟಿವಿಲೂ ಅದೇ ಬರುತ್ತೆ ಆಮೇಲೆ.
ನೋಡ್ತಾರೋ ಬೈತಾರ ನಮ್ಮನ್ನ ಆಮೇಲೆ ಅಡ್ಡ ಬಂದ್ರು ಅಂತ.
ಅದೇ ಅನ್ನಿ.
ಅನಿ
ಎಲ್ಲರೂ ಬರ್ತಾರೆ. ದಸರಾ ಗಜಪಡೆಗಳಿಗೆ ಹಂತ ಹಂತವಾಗಿ ತಾಲೀಮು ಪ್ರಕ್ರಿಯೆಯನ್ನು ಮುಂದುವರಿಸಲಾಗ್ತದೆ. ಸದ್ಯಕ್ಕೆ ಏನು ಮೈಸೂರಿನ ಅರಮನೆ ಆವರಣದಲ್ಲಿ ಮೊದಲಿಗೆ ಇದೀಗ
ಅರ್ಧ ಮೊಬೈಲ್ ಅವ್ರದ್ದು ಏಟು,
ಹೌದು ಅಲ್ವಾ?
ಮರದ ಅಂಬಾರಿ
ಅರ್ಧ ಮೊಬೈಲ್ ಅವ್ರದ್ದು ಏಟು. ಸುಮ್ಮನೆ ಎಲ್ಲೋ ನಿಂತಿರ್ತೇವೆ, ಅವಾಗೆ ಅಲ್ಲಿ ನಿಂತಿದ್ರು ಕಾಣ್ತದೆ.
ಆ ಕಡೆ ಬಂದ್ರು ಇವಾಗ ಎಲ್ಲ
ಅಭಿಮನ್ಯುವಿನ
ಅವ್ರದ್ದೇ ಪ್ರಾಬ್ಲಮ್.
ಮೊಬೈಲ್ ಅವ್ರದ್ದೇ ಏಟು ಅಣ್ಣ ನಮಗೆ 99% ಅವರೇನೆ.
ನಿಮ್ಗೊಂದು ವಿಚಾರ ಗೊತ್ತಾ, ಈಗ ಗೊತ್ತಾ,
ಗಡೀಲಿ ಸುಮ್ಮನೆ ಏನು ಮಾಡೋರು ಬಂದು ಬಂದು ನಮಗೆ ಪಾಪ ಏನೋ ಅವರು ಅವ್ರ ಜೋಶಲ್ಲಿ ಇರ್ತಾರೆ, ಅವ್ರದ್ದೇನೋ ಖುಷಿಲಿ ಇರ್ತಾರೆ.
ಈ ಕಡೆ ಬನ್ನಿ ಅಣ್ಣ,
ಇಲ್ಲ ಇಲ್ಲ ಅಣ್ಣ, ನಮ್ದು ಇಲ್ಲ ಲೈವಲ್ಲಿ ಇದ್ದಾರೆ ಅವರು.
ಈ ಕಡೆ
ಅಣ್ಣ.
2025ರ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಸಾಂಸ್ಕೃತಿಕ ನಗರಿ ಸಜ್ಜಾಗ್ತಾ ಇದೆ. ಈಗಾಗಲೇ ತಾಲೀಮಿನಲ್ಲಿ ಇರುವಂತಹ ಆನೆಗಳು ಇವತ್ತಿನಿಂದ ಮರದ ಅಂಬಾರಿಯನ್ನು ಹೊರುವ ಮುಖಾಂತರ ಈಗ ನಗರದ ಸದ್ದುಗದ್ದಲಕ್ಕೆ ಹೊಂದಿಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿರ್ತಕ್ಕಂಥದ್ದು. ಈಗ ನಾವು ಗಮನಿಸಬಹುದು, ಚಿನ್ನದ ಅಂಬಾರಿ ಏನಿದೆ, 750 kg ತೂಕದ ಚಿನ್ನದ ಅಂಬಾರಿಯನ್ನ ಕಟ್ಟುವಂತಹ ಕ್ರೇನ್ ಏನಿದೆ, ಆ ಒಂದು ಕ್ರೇನ್ ಬಳಿಯಲ್ಲೇ ಇವತ್ತು ಮರದ ಅಂಬಾರಿಯನ್ನ ಕಟ್ಟಲಾಗ್ತಾ ಇರತಕ್ಕಂಥದ್ದು. ಕ್ಯಾಪ್ಟನ್ ಅಭಿಮನ್ಯುವಿಗೆ ಮೊದಲ ಈ ವರ್ಷದ ಮೊದಲ ಒಂದು ಮರದ ಅಂಬಾರಿಯನ್ನ ಕಟ್ಟುವಂತಹ ಕಾರ್ಯ ಈಗ ನಡೀತಾ ಇರತಕ್ಕಂಥದ್ದು. ಮಾವುತ ವಸಂತ್ ಅವರು ಇರಬಹುದು, ಜೊತೆಗೆ ಅಂಬಾರಿಯನ್ನ ಕಟ್ಟುವ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿರುವಂತಹ ಅಕ್ರಮ್ ಅವರು ಇರಬಹುದು, ಜೊತೆಗೆ ಅರಣ್ಯ ಸಿಬ್ಬಂದಿ, ಮಾವುತರು, ಕಾವಾಡಿಗಳು ಎಲ್ಲರೂ ಸೇರಿ ಈ ಒಂದು ಚಿನ್ನದ ಅಂಬಾರಿಯನ್ನು ಕಟ್ಟುವಂತಹ ಸ್ಥಳದಲ್ಲೇ ಮರದ ಅಂಬಾರಿಯನ್ನ ಕಟ್ಟುವಂತಹ ಒಂದು ಪ್ರಕ್ರಿಯೆ ನಡೀತಾ ಇರತಕ್ಕಂಥದ್ದು. ಏನು ಅಭಿಮನ್ಯು ಆನೆಗೆ ಅಕ್ಟೋಬರ್ 2ನೇ ತಾರೀಕು ಇದೇ ಸ್ಥಳದಲ್ಲಿ ಇದೇ ರೀತಿಯಾಗಿ ಚಿನ್ನದ ಅಂಬಾರಿಯನ್ನು ಕಟ್ಟಲಾಗುತ್ತೆ. 750 kg ತೂಕದ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವಂತಹ ಅಭಿಮನ್ಯು ಈಗ ಮೊದಲ ತಾಲೀಮು, ಈ ವರ್ಷದ ಮೊದಲ ತಾಲೀಮಿನಲ್ಲಿ ಮರದ ಅಂಬಾರಿಯನ್ನ ಕಟ್ಟಲಾಗ್ತಾ ಇರತಕ್ಕಂಥದ್ದು. ಈ ಒಂದು ಮರದ ಅಂಬಾರಿಯನ್ನ ಹೊತ್ತಂತಹ ಅಭಿಮನ್ಯು ಅರಮನೆಯ ಅಂಗಳದಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನ ಏನಿದೆ, ಆ ಒಂದು ಮೈದಾನ ಸುಮಾರು 5 ಕಿಲೋಮೀಟರ್ವರೆಗೆ ಹೊತ್ತು ಸಾಗಲಿದ್ದಾನೆ. ಇದು ಪ್ರಮುಖವಾಗಿ ಪ್ರತಿ ವರ್ಷವೂ ಕೂಡ ನಗರದ ಸದ್ದುಗದ್ದಲಕ್ಕೆ ಹೊಂದಿಕೊಳ್ಳುವಂತಹ ರೀತಿಯಲ್ಲಿ ಆನೆಗಳಿಗೆ ಟ್ರೈನಿಂಗನ್ನು ಕೊಡಲಾಗ್ತಾ ಇರತಕ್ಕಂಥದ್ದು. ಜಂಬೂ ಸವಾರಿ ಮೆರವಣಿಗೆಯ ದಿನ ಇದೇ ರೀತಿಯಲ್ಲಿ ಇದೇ ಅಭಿಮನ್ಯು ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಲಿದ್ದಾನೆ. ಆ ಒಂದು ಹಿನ್ನೆಲೆಯಲ್ಲಿ ಈಗ ಅಭಿಮನ್ಯುವಿಗೆ ಅಂಬಾರಿ ಕಟ್ಟುವಂತಹ ಒಂದು ಕಾರ್ಯವನ್ನು ಮಾಡಲಾಗ್ತಾ ಇದೆ. ತದನಂತರ ಮುಖ್ಯವಾಗಿ ನಾವು ಗಮನಿಸಬಹುದು, ಅಂಬಾರಿಯನ್ನು ಹೊರುವಂತಹ ಆನೆಗೆ ಮೊದಲಿಗೆ ಆ ಗಾದಿಯನ್ನು ಕಟ್ಟತಕ್ಕಂಥದ್ದು. ಗಾದಿಯಾದ ನಂತರ ಅದರ ಮೇಲ್ಭಾಗದಿಂದ, ಅಂದರೆ ಕ್ರೇನ್ ಏನಿದೆ, ಆ ಒಂದು ಕ್ರೇನ್ನ ಸಹಾಯದಿಂದ ಮರದ ಅಂಬಾರಿಯನ್ನು ಕಟ್ಟುವಂತಹ ಒಂದು ಕಾರ್ಯ ಆಗುತ್ತೆ. ಇನ್ನು ಮುಖ್ಯವಾಗಿ ಈ ಒಂದು ಕಾರ್ಯ ಆದ ನಂತರ ಆ ಒಂದು ಅಭಿಮನ್ಯುವಿನ ಅಕ್ಕಪಕ್ಕದಲ್ಲಿ ಕುಮ್ಕಿ ಆನೆಗಳಾಗಿ ಇಲ್ಲಿ ನಾವು ಗಮನಿಸಬಹುದು, ಒಂದು ಹೇಮಾವತಿ ಆನೆ ಇರಬಹುದು, ಮತ್ತೊಂದು ಲಕ್ಷ್ಮಿ ಆನೆ ಏನಿದೆ, ಈ ಎರಡು ಆನೆಗಳು ಅಭಿಮನ್ಯುವಿನ ಅಕ್ಕಪಕ್ಕದಲ್ಲಿ ಇರ್ತವೆ. ತದನಂತರ ಆ ಬಲಭಾಗದಲ್ಲಿ ಇರತಕ್ಕಂಥದ್ದನ್ನು ನಾವು ಕೂಡ ಗಮನಿಸಬಹುದು. ಆ ಸಾಲಾಗಿ ಇರತಕ್ಕಂಥ ಆನೆಗಳೆಲ್ಲವೂ ಕೂಡ ಅಭಿಮನ್ಯುವನ್ನ ಹಿಂಬಾಲಿಸ್ತವೆ. ಇದು ಜಂಬೂ ಸವಾರಿ ಮೆರವಣಿಗೆಯ ಸಂದರ್ಭಕ್ಕಾಗಿ, ಮೆರವಣಿಗೆ ಎಂದು ಆನೆಗಳು ಏನು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಲಿದ್ದಾವೆ, ಆ ಒಂದು ಹಿನ್ನೆಲೆಯಲ್ಲಿ ಆನೆಗಳಿಗೆ ಇವತ್ತು ಟ್ರೈನಿಂಗ್ ಅನ್ನ ಕೊಡ್ಲಾಗ್ತಾ ಇದೆ. ಈಗ 14 ಆನೆಗಳು ಕೂಡ ಈ ಒಂದು ಮರದ ಅಂಬಾರಿಯ ತಾಲೀಮಿನಲ್ಲಿ ಭಾಗಿಯಾಗ್ತಾ ಇರತಕ್ಕಂಥದ್ದು. ಆನೆಗಳು ನಗರದ ಸದ್ದುಗದ್ದಲಕ್ಕೆ ಹೊಂದಿಕೊಳ್ಳುವ ಮುಖಾಂತರ ಎಲ್ಲ ರೀತಿಯಲ್ಲೂ ಕೂಡ ಜಂಬೂ ಸವಾರಿ ಮೆರವಣಿಗೆ ಅದ್ಧೂರಿಯಾಗಿ ಸಾಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಥರದ ಒಂದು ಅಭ್ಯಾಸವನ್ನು ಮಾಡಿಸಲಾಗ್ತಾ ಇದೆ. DCF Prabhugouda ಅವರ ಒಂದು ನೇತೃತ್ವದಲ್ಲಿ ಅಂಬಾರಿ ಕಟ್ಟುವಂತಹ ಒಂದು ಪ್ರಕ್ರಿಯೆ ಆಗ್ತಾ ಇರತಕ್ಕಂಥದ್ದು. ಮರದ ಅಂಬಾರಿಯನ್ನು ಹೊತ್ತು ಇವತ್ತಿನಿಂದ ಮೊದಲ ಒಂದು ತಾಲೀಮು ನಡೀತಾ ಇರತಕ್ಕಂಥದ್ದು. ಈ ಒಂದು ಮರದ ಅಂಬಾರಿಯನ್ನು ಹೊರತಾ ಇರುವಂತಹ ಅಭಿಮನ್ಯು ಸುಮಾರು 5 ಕಿಲೋಮೀಟರ್ ರಾಜಪಥದಲ್ಲಿ ಸಾಗಲಿದ್ದಾನೆ. ಅಕ್ಕಪಕ್ಕದಲ್ಲಿ ಲಕ್ಷ್ಮಿ ಮತ್ತೆ ಹೇಮಾವತಿ ಆನೆ ಇದ್ರೆ ಅದರ ಹಿಂಭಾಗದಲ್ಲಿ ಇನ್ನುಳಿದಂತಹ 11 ಆನೆಗಳು ಅಭಿಮನ್ಯುವನ್ನ ಹಿಂಬಾಲಿಸಲಿದ್ದಾವೆ. ಅಂತಿಮವಾಗಿ ಈಗ ಮರದ ಅಂಬಾರಿಯನ್ನ ಕಟ್ಟಲಾಗ್ತಾ ಇರತಕ್ಕಂಥ ಒಂದು ಪ್ರಕ್ರಿಯೆಯನ್ನು ನಾವು ಗಮನಿಸಬಹುದು. ಹಗ್ಗವನ್ನು ಬಹಳಷ್ಟು ಬಿಗಿಯಾಗಿ, ಅಂದರೆ ಎಲ್ಲಿಯೂ ಕೂಡ ಆ ಮರದ ಅಂಬಾರಿ ಅಲುಗಾಡದೇ ರೀತಿಯಲ್ಲಿ, ಜೊತೆಗೆ ಆನೆಗೆ ಎಲ್ಲಿಯೂ ಕೂಡ ಅದು ಕಷ್ಟದ ಒಂದು ಸಂದರ್ಭ ಅನ್ನೋ ರೀತಿಯಲ್ಲಿ ಎಲ್ಲಿಯೂ ಕೂಡ ಅನ್ನಿಸದೇ ಇರೋ ರೀತಿಯಲ್ಲಿ ಮಾವುತರು, ಕಾವಾಡಿಗಳು, ಅರಣ್ಯ ಸಿಬ್ಬಂದಿಗಳು ಅದನ್ನು ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗ್ತಾ ಇರತಕ್ಕಂಥದ್ದು. ಗಾದಿಯ ಸಹಾಯವನ್ನು ಪಡೆದುಕೊಳ್ಳಲಾಗಿದೆ. ಜೊತೆಗೆ ಆನೆಗೆ ಏನು ದಾರಿಯುದ್ದಕ್ಕೂ ಕೂಡ ಸಾಗುವಂತಹ ಸಂದರ್ಭದಲ್ಲಿ ಜನರ ಒಂದು ಕೂಗಾಟ ಇರ್ಬೋದು, ವಾಹನಗಳ ಒಂದು ಶಬ್ದ ಇರ್ಬೋದು, ಇದ್ಯಾವುದಕ್ಕೂ ಕೂಡ ಜಗ್ಗದೇ ಇರೋ ರೀತಿಯಲ್ಲಿ ಆನೆಗೆ ಟ್ರೈನಿಂಗನ್ನು ಕೊಡಲಾಗ್ತಾ ಇದೆ. ಈಗಾಗಲೇ ಸಿಡಿಮದ್ದಿನ ಒಂದು ತಾಲೀಮು ಕೂಡ ಆಗಿರ್ತಕ್ಕಂಥದ್ದು. ಆ ಒಂದು ಭಾರೀ ಕುಶಾಲತೋಪಿನ ಆ ಒಂದು ಭಾರೀ ಶಬ್ದಕ್ಕೆ ಈ ಎಲ್ಲ ಆನೆಗಳು ಕೂಡ ಹೊಂದಿಕೊಂಡಿರ್ತಕ್ಕಂಥದ್ದು. ಅಕ್ಟೋಬರ್ 2ನೇ ತಾರೀಕು ಜರುಗುವಂತಹ ಅದ್ಧೂರಿಯಾದಂತಹ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಅಭಿಮನ್ಯು ತನ್ನ ಈ ಒಂದು ಜವಾಬ್ದಾರಿಯನ್ನ ನಿಭಾಯಿಸಲಿದ್ದಾನೆ. ಹೀಗಾಗಿ ಅಭಿಮನ್ಯುವಿಗೆ ಮರದ ಅಂಬಾರಿಯನ್ನ ಕಟ್ಟುವಂತಹ ಪ್ರಕ್ರಿಯೆ ನಡೀತಾ ಇರತಕ್ಕಂಥದ್ದು. ಮರದ ಅಂಬಾರಿಯನ್ನು ಹೊತ್ತಂತಹ ಅಭಿಮನ್ಯು ಸುಮಾರು 5 ಕಿಲೋಮೀಟರ್ ಕ್ರಮಿಸ್ತಾನೆ. ಕ್ರಮಿಸಿದಂತಹ ಸಂದರ್ಭದಲ್ಲಿ ಆ ಒಂದು ತಾಲೀಮು ಯಶಸ್ವಿ ಆಯಿತು ಅಂತ. ತದನಂತರ ಇದೇ ರೀತಿಯಾದಂತಹ ಇನ್ನೂ 2-3 ಅಂಬಾರಿ ಹೊರುವಂತಹ, ಮರದ ಅಂಬಾರಿ ಹೊರುವಂತಹ ಒಂದು ತಾಲೀಮನ್ನು ಮಾಡಲಾಗುತ್ತೆ. ಅಂತಿಮವಾಗಿ ಜಂಬೂ ಸವಾರಿ ಮೆರವಣಿಗೆ ಎಂದು ಚಾಮುಂಡೇಶ್ವರಿ ಉತ್ಸವ ಮೂರ್ತಿಯನ್ನ ಹೊತ್ತು ಚಿನ್ನದ ಅಂಬಾರಿಯನ್ನು ಹೊತ್ತಂತಹ ಅಭಿಮನ್ಯು ನಗರದ ರಾಜಪಥದಲ್ಲಿ ಸೇರುವಂತಹ ಲಕ್ಷಾಂತರ ಜನರ ಕಣ್ತುಂಬಲಿದ್ದಾನೆ. ಸುಮಾರು 5 ಕಿಲೋಮೀಟರ್ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಲಿದ್ದಾನೆ. ಆ ಮೂಲಕ ಅದ್ಧೂರಿಯಾಗಿ ಜಂಬೂ ಸವಾರಿ ಮೆರವಣಿಗೆ ಜರುಗಲಿದೆ. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, TV5, Mysuru.